ಗಾಮ್ನಲ್ಲಿ ನಡೆದ ಹತ್ಯೆಕಾಂಡದ ಬೆನ್ನಲ್ಲೇ ಭಾರತೀಯ ಸೇನೆಯ ಧೈರ್ಯದ ದಿಗ್ವಿಜಯ ಆರಂಭವಾಗಿದೆ. ಹೌದು, ಪಾಕಿಸ್ತಾನದ ಭಯೋತ್ಪಾದಕರು ನಡೆಸಿದ ನೃಶಂಸ ದಾಳಿಗೆ ನಿಷ್ಕಳಂಕ ನಾಗರಿಕರು ಬಲಿಯಾದ ಘಟನೆಗೆ ಪ್ರತಿಯಾಗಿ ಭಾರತೀಯ ಸೇನೆ ಕೈಗೊಂಡ ಆಪರೇಷನ್ ಸಿಂಧೂರ ಇದೀಗ ಯಶಸ್ವಿಯಾಗಿದೆ. ಈ ಕಾರ್ಯಾಚರಣೆಗೆ ನಾಯಕತ್ವ ನೀಡಿದ್ದು ಕರ್ನಲ್ ಸುಫಿಯಾ ಕುರೇಶಿ. ಹೌದು, ಈಗಲೂ ದೇಶದ ಪ್ರತಿಯೊಬ್ಬ ವ್ಯಕ್ತಿಯ ಮನದಲ್ಲಿ ಕೇಳುವ ಪ್ರಶ್ನೆ, ಈಕೆ ಯಾರು ಅಂತ. ಇದೀಗ ಇದಕ್ಕೆ ಉತ್ತರ ಸಿಕ್ಕಿದೆ. ಎಸ್, ಸುಫಿಯಾ ಕುರೇಶಿ ಭಾರತ ದೇಶದ ಹೆಮ್ಮೆಯ ಬೆಳಗಾವಿಯ ಸೊಸೆ, ಗೋಕಾಕ್ ತಾಲೂಕಿನ ಕೊಣ್ಣೂರಿನ ವಧು. ಗುಜರಾತ್ನ ಬರೋಡಾದಲ್ಲಿ ಜನಿಸಿ ಭಾರತ ಮಣ್ಣಿಗೆ ತನ್ನ ಶಕ್ತಿಯನ್ನ ಅರ್ಪಿಸಿದ ಯೋಧೆ. ಜಮ್ಮುವಿನಲ್ಲಿ ಕರ್ನಲ್ ಹುದ್ದೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಸುಫಿಯಾ ಇದೀಗ ಸೇನಾ ಇತಿಹಾಸದಲ್ಲಿ ಹೊಸ ಅಧ್ಯಾಯವನ್ನ ಬರೆದಿದ್ದಾರೆ. ಆಪರೇಷನ್ ಸಿಂಧೂರ ಎನ್ನುವ ಶಕ್ತಿಶಾಲಿ ಪ್ರಹಾರದಲ್ಲಿ ಉಗ್ರರ 9 ತಾಣಗಳ ನೆಲೆಯನ್ನು ನಾಶವಾಗಿದೆ. ಈ ಕಾರ್ಯಾಚರಣೆಗೆ ಸುಫಿಯಾ ಮುನ್ನಡೆಸಿದ ಸಂದರ್ಭ ಬಹುರಾಷ್ಟ್ರಗಳ ಸೇನಾಪಡೆಗೂ ಆದರ್ಶವಾಗಿರುವುದಂತೂ ನಿಜ. ಆಕೆ ಓರ್ವ ಮಹಿಳೆ ಮಾತ್ರವಲ್ಲ, ದೇಶದ ಸೈನ್ಯವನ್ನೇ ಮುನ್ನಡೆಸಿದಂತ ಧೈರ್ಯವಂತೆ. ಅವರ ಪತಿ ಕರ್ನಲ್ ತಾಜುದ್ದೀನ್ ಬಾಗೇವಾಡಿ ಕೂಡ ಸೇನೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದು, ಈ ದಂಪತಿ ಭಾರತಕ್ಕೆ ನಿಜವಾದ ಶಕ್ತಿಯ ಯುಗ್ಮವಾಗಿದ್ದಾರೆ. ಸುಫಿಯಾ ಕುರೇಶಿ ಭಾರತಕ್ಕೆ ಹೆಮ್ಮೆ ತಂದಂತಹ ಬೆಳಗಾವಿಯ ಸೊಸೆ. ಆಕೆ ಬರೆದಂತಹ ಸೈನಿಕ ಕತೆ ಇಂದು ದೇಶದ ಪ್ರತಿಯೊಂದು ಮನಸ್ಸಿಗೆ ಸ್ಫೂರ್ತಿಯಾಗಿದೆ. ಆಪರೇಷನ್ ಸಿಂಧೂರ ಕೇವಲ ಸೇನಾ ದಾಳಿ ಅಲ್ಲ, ಅದು ಪಾಕಿಸ್ತಾನಕ್ಕೆ ನೀಡಿದ ಎಚ್ಚರಿಕೆಯ ಬಿರುಗಾಳಿ. ಈ ದೇಶದಲ್ಲೂ ಮಹಿಳೆಯು ಯೋಧ ನಾಯಕಿ ನಾಯಕಿ ಎಂಬ ಸತ್ಯವನ್ನ ಕರ್ನಲ್ ಸುಫಿಯಾ ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಇದು ಸುಫಿಯಾದ ಗೆಲುವು ಮಾತ್ರವಲ್ಲ, ಭಾರತದ ಸ್ಫೂರ್ತಿ, ಯೋಧರ ತ್ಯಾಗದ ಪ್ರತೀಕ. ಪೆಹಲ್ಗಾಮ್ ಕಂದಾಯಕ್ಕೆ ನೀಡಿದಂತಹ ನಿಜವಾದ ಉತ್ತರವೇ ಆಪರೇಷನ್ ಸಿಂಧೂರವಾಗಿದೆ.